ನೀರುಮಾರ್ಗ ಸಮೀಪದ ಪಡು ಭಟ್ರಕೋಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಮಾರ್ಚ್ ಇಪ್ಪತ್ತ ಏಳರಂದು ಆರಂಭಗೊಂಡು ಮಾರ್ಚ್ ಮೂವತ್ತರವರೆಗೆ ಬ್ರಹ್ಮಶ್ರೀ ವೇದಮೂರ್ತಿ ಕುಡುಪು ಶ್ರೀ ನರಸಿಂಹ ತಂತ್ರಿಗಳ ನೇತೃತ್ವದಲ್ಲಿ ನಡೆಯಲಿದೆ ಎಂದು ಮಂಗಳೂರು ಉತ್ತರ ಕ್ಷೇತ್ರದ ಶಾಸಕ ಭರತ್ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಮಾರ್ಚ್ ಇಪ್ಪತ್ತ ಏಳರಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಆಚಾರ್ಯಾದಿ ಋತಿಜ್ವರ ಆಗಮನ, ಸಾಮೂಹಿಕ ದೇವತಾ ಪ್ರಾರ್ಥನೆ, ಗಣಪತಿ ಹೋಮ, ಹನ್ನೊಂದು ಗಂಟೆಯಿಂದ ತೋರಣ ಮುಹೂರ್ತ, ಉಗ್ರಾಣ ಮುಹೂರ್ತ, ಸಂಜೆ ಆರು ಗಂಟೆಯಿಂದ ಆಚಾರ್ಯಾದಿ ಋಗರಣ ಪ್ರಸಾದ ಶುದ್ಧಿ, ರಕ್ಷೋಘ್ನ ಹೋಮ, ವಾಸ್ತು ಹೋಮ, ವಾಸ್ತುಬಲಿ, ರಾತ್ರಿ ಏಳು ಮೂವತ್ತರಿಂದ ಅನ್ನ ಸಂತರ್ಪಣೆ ನಡೆಯಲಿದೆ. ಇನ್ನು ಮಾರ್ಚ್ ಇಪ್ಪತ್ತೇಳರಂದು ಸಂಜೆ ಮೂರು ಗಂಟೆಗೆ ನೀರುಮಾರ್ಗ ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂದಿರದಿಂದ ಬೊಡಂತಿಲ ಕಲ್ಲುಡೇಲು ಶ್ರೀ ಸದಾಶಿವ ದೇವಸ್ಥಾನದಿಂದ, ವಾಮಂಜೂರು ಶ್ರೀ ಅಮೃತೇಶ್ವರ ದೇವಸ್ಥಾನದಿಂದ, ಉಲಾಯ್ಬೆಟ್ಟು ಸಾಲೆ ಶ್ರೀ ವಿಶ್ವನಾಥ ಮಹಾಗಣಪತಿ ದೇವಸ್ಥಾನ, ಪೆರ್ಮಾಂಕಿ ಶ್ರೀ ಸದಾಶಿವ ದೇವಸ್ಥಾನದಿಂದ, ಮಲ್ಲೂರು ಶ್ರೀ ಮಾಲಿಂಗೇಶ್ವರ ದೇವಸ್ಥಾನದಿಂದ ಹೊರೆಕಾಣಿಕೆ ಹೊರಟು ಪಡುಬದಿನಡಿ ಶ್ರೀ ಅರಸು ಮೊಂಡಿತಾಯಿ ಕ್ಷೇತ್ರದಲ್ಲಿ ಸೇರ್ಲಿಕ್ಕಿದೆ. ಇನ್ನು ಸಂಜೆ ನಾಲ್ಕು ಗಂಟೆಗೆ ಬದಿನಡಿ ದೇವಸ್ಥಾನದಿಂದ ವೈಭವದ ಹಸಿರು ಹೊರೆಕಾಣಿಕೆ ಆರಂಭವಾಗಿ ಸಂಜೆ ಐದೂವರೆ ಗಂಟೆಗೆ ಪಡು ಭಟ್ರಕೋಡಿ ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರಕ್ಕೆ ಆಗಮಿಸಲಿದೆ ಎಂದರು. ಮಾರ್ಚ್ ಇಪ್ಪತ್ತೆಂಟರಂದು ಬೆಳಿಗ್ಗೆ ಆರು ಗಂಟೆಯಿಂದ ಧಾರ್ಮಿಕ ಕಾರ್ಯಕ್ರಮಗಳು ನಡೆದು ಚಂಡಿಕೆಯಾಗ ಆರಂಭವಾಗಲಿದೆ. ಇನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಚಂಡಿಕೆಯಾಗದ ಪೂರ್ಣಾಹುತಿ, ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅನ್ನ ಸಂತರ್ಪಣೆ, ಸಂಜೆ ಆರು ಗಂಟೆಗೆ ದುರ್ಗ ನಮಸ್ಕಾರ ಪೂಜೆ, ಧಾರ್ಮಿಕ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ಕೂಡ ನೆರವೇರಲಿದೆ. ಇನ್ನು ಮಾರ್ಚ್ ಇಪ್ಪತ್ತೊಂಬತ್ತರಂದು ಬೆಳಿಗ್ಗೆ ಆರು ಗಂಟೆಯಿಂದ ಧಾರ್ಮಿಕ ಕಾರ್ಯಕ್ರಮ, ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅನ್ನ ಸಂತರ್ಪಣೆ ನಡೆಯಲಿದೆ. ಸಂಜೆ ಆರರಿಂದ ಧಾರ್ಮಿಕ ಕಾರ್ಯಕ್ರಮ ನಡೆದು ರಾತ್ರಿ ಏಳು ಮೂವತ್ತರಿಂದ ಅನ್ನ ಸಂತರ್ಪಣೆ ಜರುಗಲಿದೆ. ಇನ್ನು ಮಾರ್ಚ್ ಮೂವತ್ತರಂದು ಬೆಳಿಗ್ಗೆ ಎಂಟು ಮೂವತ್ತರಿಂದ ಶ್ರೀದೇವರಿಗೆ ಕಲಶಾಭಿಷೇಕ ಪ್ರಾರಂಭವಾಗಲಿದೆ. ಬಳಿಕ ಪೂಜಾ ವಿಧಿವಿಧಾನಗಳು ನಡೆದು ಹತ್ತು ಹತ್ತರ ಶ್ರೀ ದುರ್ಗಾ ಪರಮೇಶ್ವರಿ ದೇವರಿಗೆ ಬ್ರಹ್ಮ ಕಲಶಾಭಿಷೇಕ, ಪ್ರಸನ್ನ ಪೂಜೆ, ರಕ್ತೇಶ್ವರಿ ಪ್ರತಿಷ್ಠೆ, ಕಲಶಾಭಿಷೇಕ, ಹಾಗೆಯೇ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಶ್ರೀ ದೇವರಿಗೆ ಮಹಾಪೂಜೆ ನಡೆಯಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ಶಾಸಕ ಭರತ್ ಶೆಟ್ಟಿ, ವೈ ಸುಪ್ರೀತ್ ರೈ, ಹಾಗೆಯೇ ತಾರನಾಥ್ ಭಟ್, ಕಿಶೋರ್ ಕುಮಾರ್, ಶರತ್ ಕುಮಾರ್, ಮೋಹನ್ ಶೆಟ್ಟಿ ಹಾಗೂ ಇನ್ನಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಂತಹ ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರು ನೀಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದಾರೆ.
ನಮಸ್ಕಾರ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬೊಂಡಂತಿಲದ ಅಷ್ಟಬಂಧ ಬ್ರಹ್ಮ ಕಲಶಾಭಿಷೇಕದ ವಿಷಯದ ಬಗ್ಗೆ ಇಪ್ಪತ್ತೇಳನೇ ತಾರೀಕಿಂದ ಮೂವತ್ತರ ತಾರೀಕು ತನಕ ಇರುವಂಥ ಕಾರ್ಯಕ್ರಮಗಳು ಆದಷ್ಟು ಸಾರ್ವಜನಿಕರಿಗೆ ಈ ವಿಷಯವನ್ನು ಹೋಗಬೇಕು ಅನ್ನುವಂಥ ಕಾರಣದಿಂದ ಇವತ್ತು ಪತ್ರಿಕಾ ಮಿತ್ರರಾದ ನಿಮ್ಮೆಲ್ಲರನ್ನ ನಿಮ್ಮೆಲ್ಲರನ್ನ ಸಿಕ್ಕಿ ಮಾತಾಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಎಂಟುನೂರು ವರ್ಷದ ಇತಿಹಾಸವುಳ್ಳಂಥ ಒಂದು ದೇವಸ್ಥಾನ.
ಈಗ ಎಷ್ಟೋ ವರ್ಷದಿಂದ ಅದರ ಜೀರ್ಣಾವಸ್ಥೆಯಲ್ಲಿರುವ ಕಾರಣಕ್ಕಾಗಿ ಅದರ ಪುನಃ ಬ್ರಹ್ಮಕಲಶ ಆಗಬೇಕು ಅನ್ನುವಂಥ ವಿಷಯಗಳು ಬಂದಾಗ ಪ್ರಶ್ನೆಗಳು ಸಹ ಅಲ್ಲಿ ಇಡಲಾಗಿದೆ. ಅದರ ಪ್ರಕಾರವೇ ಈಗ ಬ್ರಹ್ಮಕಲಶ ಸಮಾರಂಭವನ್ನು ನಾವು ಮಾಡಿಕೊಳ್ತಾ ಇದ್ದೇವೆ. ಮುಖ್ಯವಾಗಿ ಇದರಲ್ಲಿ ಇಪ್ಪತ್ತೇಳರಕ್ಕೆ ನಾಳೆ ಸ್ಟಾರ್ಟ್ ಆಗ್ತದೆ. ಇಪ್ಪತ್ತೇಳರ ಸಾಯಂಕಾಲ ನಮ್ಮ ಹೊರೆ ಕಾಣಿಕೆಯ ವ್ಯವಸ್ಥೆ ಸಹ ಇರ್ತದೆ. ಒಂದೂವರೆ ಕೋಟಿಯಷ್ಟು ವ್ಯವಸ್ಥೆಯ ಅದು ಒಂದೂವರೆ ಕೋಟಿಯಷ್ಟು ದೊಡ್ಡ ಪ್ರಾಜೆಕ್ಟನ್ನು ನಾವು ಹಾಕ್ಕೊಂಡಿದ್ದೇವೆ. ನನ್ನ ಕ್ಷೇತ್ರದಲ್ಲಿ ಸಾಧಾರಣ ಹತ್ತು ಬ್ರಹ್ಮಕಲಶ ಒಂದೇ ಸಾರಿಗೆ ಆಗ್ತಾ ಇದೆ. ಕೆಲವುದೆಲ್ಲ ಈಗಾಗಲೇ ಆಲ್ರೆಡಿ ಆಗಿದೆ, ಕೆಲವುದು ಬಾಕಿ ಇದೆ. ಇದರಲ್ಲಿ ಸಹ ಇದು ಸಹ ಒಂದು. ಅದರಲ್ಲಿ ಹತ್ರ ಹತ್ರ ಹತ್ತು ಬ್ರಹ್ಮಕಲಶದಲ್ಲಿ ಬೇರೆಯವರಿಗೆ ಕಂಪೇರ್ ಮಾಡಿದಾಗ ಅದು ಸಣ್ಣ ವ್ಯವಸ್ಥೆ ಅಂದರೆ ಒಂದು ಒಂದೂವರೆ ಕೋಟಿಯಲ್ಲಿ ನಾವು ಅದನ್ನು ವ್ಯವಸ್ಥೆಯನ್ನು ಮಾಡುವಂಥ ಪ್ರಯತ್ನವನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಬಹುಶಃ ನಿಮಗೆ ಇನ್ವಿಟೇಷನ್ನ ನಿಮಗೆ ಕೊಟ್ಟಿರ್ತಾರೆ. ಯಾವ ರೀತಿಯ ಕಾರ್ಯಕ್ರಮಗಳು ಏನೆಲ್ಲ ಇರ್ತದೆ, ಅನ್ನ ಸಂತರ್ಪಣೆ ಪ್ರತಿದಿನ ಇರುವಂಥದ್ದು ಎಲ್ಲ ಬ್ರಹ್ಮಕಲಶೋತ್ಸವದಲ್ಲಿ ಇರುವಂಥ ವ್ಯವಸ್ಥೆಯಲ್ಲಿ ಇಲ್ಲಿ ಸಹ ಇರ್ತದೆ. ಅದೇ ರೀತಿಯಲ್ಲಿ ಅತಿಥಿಗಳು ಸಹ ಇರ್ತಾರೆ, ಪೂಜಾ ಪುರಸ್ಕಾರ ಸಹ ಆಗ್ತಲೇ ಇರ್ತದೆ ದಿನನಿತ್ಯ. ಏನೋ ಯಾವ ರೀತಿ ಕಾರ್ಯಕ್ರಮಗಳು ಯಾವ ದಿನ ಇರ್ತದೆ ಅನ್ನೋದ್ರ ಬಗ್ಗೆ ಸಹ ಸ್ವಲ್ಪ ಜನರಿಗೆ ನಿಮ್ಮ ಮೂಲಕ ಮಾಹಿತಿ ಹೋದರೆ ಒಳ್ಳೆಯದು ಅನ್ನುವಂಥದ್ದು ನಮ್ಮ ಆಸೆ. ಇನ್ವಿಟೇಷನಲ್ಲಿ ಸಾಧಾರಣ ಇದೆ ಯಾವಾಗ ಏನೆಲ್ಲ ಇದೆ ಅನ್ನುವಂಥದ್ದು. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಯಾವಾಗ ಇರುವಂಥ ರೀತಿಯಲ್ಲೇ ಸಾಯಂಕಾಲದ ಹೊತ್ತಿಗೆ ಸಾಂಸ್ಕೃತಿಕ ಹರಿನಾಮ ಸಂಕೀರ್ತನೆಯಿಂದ ಹಿಡಿದು ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಇರ್ತದೆ. ಒಟ್ಟಾರೆ ಈ ಎಲ್ಲ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ನಾನು ನೋಡಿದಂತೆ ಅದರ ಬಗ್ಗೆ ಸ್ವಲ್ಪ ಸಾರ್ವಜನಿಕ ನಿಮ್ಮ ಮೂಲಕ ಮಾಹಿತಿ ಹೋದರೆ ಒಳ್ಳೆಯದು ಅನ್ನೋದು ನಮ್ಮ ಆಸೆ. ಈ ಮೂವತ್ತಕ್ಕೆ ಬ್ರಹ್ಮಕಲಶ ಇರ್ತದೆ. ಮೂವತ್ತಕ್ಕೆ ಕೊನೆಯ ದಿನ ಬ್ರಹ್ಮಕಲಶದ ಕಾರ್ಯಕ್ರಮಗಳಿರ್ತದೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಸಹ ಸ್ಥಳೀಯರು ದೊಡ್ಡ ರೀತಿಯಲ್ಲಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಸ್ಥಳೀಯರು ಅದು ದೊಡ್ಡ ಶ್ರೀಮಂತರಿರುವಂಥ ಒಂದು ವ್ಯವಸ್ಥೆಯ ಗ್ರಾಮ ಅಲ್ಲ, ಆದರೂ ಸಹ ಅಲ್ಲಿರುವಂಥ ಎಲ್ಲರೂ ಸಹ ಕೈ ಜೋಡಿಸಿ ಕರಸೇವೆಯ ಮೂಲಕ ಭಾಳಷ್ಟು ಕೆಲಸಗಳು ಆ ದೇವಸ್ಥಾನದಲ್ಲಾಗಿದೆ. ಮತ್ತು ಸ್ಥಳೀಯ ಗ್ರಾಮಾಂತರ ಪ್ರದೇಶದ ಜನರು ಎಲ್ಲರೂ ಸಹ ಬಂದು ತಮ್ಮ ತಮ್ಮಿಂದ ಆದಷ್ಟು ಸಹಾಯವನ್ನು ದೇವಸ್ಥಾನ ಕಟ್ಟುವಲ್ಲಿ ಮಾಡಿರ್ತಾರೆ. ಸರ್ಕಾರದಿಂದ ನಾವು ಅರ್ಜಿಗಳನ್ನು ಹಾಕಿದ್ದೇವೆ, ಬರ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೇವೆ. ಶಾಸಕರ ನಿಧಿಯಿಂದ ಒಂದು ಹತ್ತು ಲಕ್ಷದ ವ್ಯವಸ್ಥೆಯನ್ನು ನಾವು ಮಾಡಿರ್ತೇವೆ. ಮತ್ತು ಸ್ಥಳೀಯ ನಾಯಕರುಗಳು, ಸ್ಥಳೀಯ ಸಾರ್ ಸಾಮಾಜಿಕ ನಾಯಕರು ನಮ್ಮಲ್ಲಿ ಯಾರ್ಯಾರು ಇದ್ದಾರೆ, ಕಾರ್ಯದರ್ಶಿ ಅಂತ ಸುಪುತ್ರ ಇರ್ಬೋದು, ವೇದಿಕೆಯಲ್ಲಿ ಇರುವಂಥ ಎಲ್ಲರೂ ಸಹ ತಮ್ಮಿಂದ ಆದಷ್ಟು ಇದನ್ನು ಬ್ರಹ್ಮಕಲಶೋತ್ಸವ ಮಾಡಲಿಕ್ಕೆ ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನು, ಧಾರ್ಮಿಕ ಕಾರ್ಯಕ್ರಮ ಮಾಡುವಂಥ ಸಂದರ್ಭದಲ್ಲಿ ಸಾರ್ವಜನಿಕ ದೊಡ್ಡ ರೀತಿಯಲ್ಲಿ ಅವರೇ ಬಂದು ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲೂ ಸಹ ಒಂದು ಸರ್ಕಾರದಿಂದ ಇಷ್ಟು ದುಡ್ಡು ಬೇಕು ಅಥವಾ ಆ ವ್ಯಕ್ತಿಗಳಿಂದ ಇಷ್ಟು ದುಡ್ಡು ಬೇಕು ಅನ್ನುವಂಥ ಆಸೆ ಮೊದಲು ಇದ್ದರೂ ಸಹ ಈ ಎಲ್ಲ ದೇವಸ್ಥಾನಗಳನ್ನು ನಾನು ನೋಡಿದ್ದೇನೆ ಇಷ್ಟು ತನಕ. ಆಟೋಮೆಟಿಕ್ ಆಗಿ ಜನರು ಸಾಗರ ರೂಪದಲ್ಲಿ ಬರ್ತಾರೆ ಮತ್ತು ಎಲ್ಲ ವ್ಯವಸ್ಥೆ ಸಹ ಅದರಿಂದ ಅಷ್ಟಕ್ಕೆ ಆಟೋಮೆಟಿಕ್ ಆಗಿ ಆಗ್ತದೆ ಅಂತ ಹೇಳೋದು ತಪ್ಪಾಗಲಿಕ್ಕಿಲ್ಲ. ಆ ರೀತಿಯ ವ್ಯವಸ್ಥೆ ಆಗ್ತಾನೆ ಬಂದಿದೆ. ಇದರಲ್ಲಿ ಸಹ ಈ ಕಾರ್ಯಕ್ರಮ ಸಹ ಅದೇ ರೀತಿಯಲ್ಲಿ ಆಗ್ತದೆ ಅನ್ನೋದು ನಮ್ಮ ನಂಬಿಕೆ. ಆದಷ್ಟು ಜನರಿಗೆ, ಇನ್ನು ಕೆಲವರಿಗೆ ಇನ್ವಿಟೇಷನ್ ತಲುಪಿರುವುದಿಲ್ಲ, ಅಂಥವ್ರಿಗೆ ಸಹ ನಮ್ಮ ಪತ್ರಿಕೆ, ಟಿ ವಿ ಮಾಧ್ಯಮದ ಮೂಲಕ ಅವರಿಗೆ ಸಹ ಮಾಹಿತಿ ಹೋಗಲಿ ಅನ್ನುವಂಥ ಒಂದು ಪ್ರಯತ್ನವನ್ನು ನಿಮ್ಮ ಮೂಲಕ ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳ್ತಾ, ಇಷ್ಟೇ ವಿಷಯಗಳು. ಇನ್ವಿಟೇಷನ್ ನಿಮ್ಮ ಕೈಯಲ್ಲಿದೆ, ಮತ್ತು ಹೊಸದೇನು ಇದರಲ್ಲಿ ರೋಚಕವಾದ ಅಂಶಗಳು ಮತ್ತೇನಿಲ್ಲ. ಪ್ರೆಸ್ನವರು ನಿಮ್ಮ ಕೈಯಲ್ಲಿ ಮುಟ್ಟಿರ್ಬೋದು. ಮತ್ತು ಗೋಕರ್ಣ ಏನಾದರೂ ಮಾತಾಡಲಿಕ್ಕಿದ್ರೆ. ಎಸ್, ಧನ್ಯವಾದ.